ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮ ಜೊತೆ ಚೆನ್ನಾಗಿಲ್ಲ, ಅವರು ನಿಮ್ಮನ್ನು ನೋಡಿದರೆ ಅವ್ರಿಗೆ ಆಗ್ತಾ ಇಲ್ಲ, ಮತ್ತು ನಿಮ್ಮಿಂದ ಅವ್ರಿಗೆ ತುಂಬ ಮನಸ್ತಾಪ ಉಂಟಾಗಿದೆ, ನಿಮ್ಮನ್ನು ನೋಡಿದರೆ ಏನೋ ಒಂಥರ ಶತ್ರು ಥರ ನೋಡ್ತಾರೆ, ಫಸ್ಟು ಮಿತ್ರರಂತಿದ್ರು, ಈಗ ನಿಮ್ಮನ್ನು ಕಂಡ್ರೆ ಅವ್ರಿಗೆ ಆಗ್ತಾ ಇರಲ್ಲ. ಈ ರೀತಿ ಏನಾದರೂ ಆಗ್ತಾ ಇದ್ರೆ ನೀವು ಇವತ್ತು ನಾವು ತಿಳಿಸ್ಕೊಡುವಂಥ ಈ ಒಂದು ವಶೀಕರಣ ತಂತ್ರವನ್ನು ನೀವು ಮಾಡ್ಕೊಂಡಿದ್ದೇ ಆದರೆ ಅವರು ನಿಮ್ಮ ಮೇಲೆ ಒಳ್ಳೆಯ ಒಂದು ಅಭಿಪ್ರಾಯ ಬರುತ್ತೆ ಅವ್ರಿಗೆ, ಮತ್ತು ಅವರು ನಿಮ್ಮನ್ನು ಮೊದಲನೇ ರೀತಿ ಚೆನ್ನಾಗಿ ಮಾತಾಡಿಸ್ತಾರೆ, ನಿಮ್ಮ ಜೊತೆ ಚೆನ್ನಾಗಿರ್ತಾರೆ. ನೀವು ಈ ತಂತ್ರವನ್ನು ಮಾಡೋದಕ್ಕೆ ಒಂದು ಬಿಳಿ ಹಾಳೆ ಮತ್ತು ಮಾರ್ಕರ್ ಪೆನ್ನನ್ನು ತಗೋಬೇಕು. ಈ ಎರಡು ವಸ್ತುಗಳನ್ನು ತಗೊಂಡು ಫಸ್ಟ್ ಏನು ಮಾಡಬೇಕಂದ್ರೆ ಒಂದು ಸರ್ಕಲನ್ನು, ಒಂದು ವೃತ್ತವನ್ನು ಹಾಕೋಬೇಕು. ವೃತ್ತವನ್ನು ಹಾಕ್ಕೊಂಡು ಇದರ ಪಕ್ಕದಲ್ಲಿ ಆ್ಯರೋ ಮಾರ್ಕನ್ನು ಹಾಕೋಬೇಕು. ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ಆ್ಯರೋ ಮಾರ್ಕನ್ನು ಹಾಕ್ಕೊಂಡು ಈ ಒಂದು ಆ್ಯರೋ ಮಾರ್ಕ್ನ ಪಕ್ಕದಲ್ಲಿ ಒಂಬತ್ತು ಬಾಕ್ಸನ್ನು ಚಿಕ್ಕ ಚಿಕ್ಕದಾಗಿ ಹಾಕ್ಕೋಬೇಕು. ಈ ರೀತಿಯಾಗಿ ಒಂಬತ್ತು ಬಾಕ್ಸನ್ನು ಹಾಕೊಂಡ್ಮೇಲೆ ಈ ಒಂಬತ್ತು ಬಾಕ್ಸ್ನ ಒಳಗೂ ಒಂಬತ್ತು ಅನ್ನೋ ಸಂಖ್ಯೆಯನ್ನು ಬರ್ಕೋಬೇಕು. ಈ ರೀತಿಯಾಗಿ ಬರೆದಾದ್ಮೇಲೆ ನೀವೇನು ಮಾಡಿರ್ತೀವಿ, ಏನು ಮಾಡ್ಬೇಕಂದ್ರೆ ಈ ವೃತ್ತವನ್ನು ಹಾಕ್ಕೊಂಡಿರ್ತೀವಲ್ಲ ರೌಂಡಾಗಿ ಸರ್ಕಲನ್ನು, ಈ ಒಂದು ವೃತ್ತದ ಒಳಗೆ ನಿಮ್ಮ ಹೆಸರನ್ನು, ನೀವು ಇಷ್ಟಪಟ್ಟಂಥ ವ್ಯಕ್ತಿ ಹೆಸರನ್ನು ಬರೆದು ಅದರ ಕೆಳಗೆ ನೀವು ಏನು ಮಾಡಬೇಕಂದ್ರೆ ಮತ್ತೆ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಹೆಸರನ್ನು ಬರೆದು ವಶ ವಶಂ ಅಂತ ಬರಿಬೇಕು. ಈ ರೀತಿಯಾಗಿ ಬರೆದಾದ್ಮೇಲೆ ಈ ಹಾಳೆನ ಫೋಲ್ಡ್ ಮಾಡಿಕೊಂಡು ನಿಮ್ಮ ಬಲಗೈಯಲ್ಲಿ ಹಿಡ್ಕೊಂಡು ಫಸ್ಟು ನೀವು ಇಷ್ಟಪಟ್ಟಂಥ ವ್ಯಕ್ತಿ ಹೆಸರನ್ನು ಹೇಳ್ಕೋಬೇಕು. ಆಮೇಲೆ ವಶ ವಶಂ ಅಂತ ಹೇಳ್ಕೊಂಡು ಈ ಒಂದು ಮಂತ್ರವನ್ನು ನೀವು ನೂರ ಎಂಟು ಬಾರಿ ಜಪವನ್ನು ಮಾಡ್ಕೊತಾ ಬರಬೇಕು. ಈ ರೀತಿಯಾಗಿ ಮಾಡಿಕೊಂಡು ಈ ಒಂದು ಹಾಳೆನ ಫೋಲ್ಡ್ ಮಾಡಿಕೊಂಡು ನಿಮ್ಮ ಒಂದು ಹತ್ರನೇ ಇಟ್ಕೋಬೇಕಾಗುತ್ತೆ. ನಿಮ್ಮ ಪರ್ಸಲ್ಲಿ ಎಷ್ಟು ದಿನ ಇಟ್ಕೋಬೇಕು ಅಂದರೆ ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮಂತೆ ಆಗೋವರೆಗೂ ಈ ಒಂದು ಹಾಳೆನ ನಿಮ್ಮ ಹತ್ರನೇ ಇಟ್ಕೋಬೇಕು. ಇದೊಂದು ಪವರ್ಫುಲ್ ಆಗಿ ವರ್ಕ್ ಮಾಡುವಂಥ ಒಂದು ತಂತ್ರ ಆಗಿರುತ್ತೆ. ನೀವು ಈ ಒಂದು ತಂತ್ರವನ್ನು ಅಮಾವಾಸ್ಯೆ, ಹುಣ್ಣಿಮೆ, ಗುರುವಾರ, ಶುಕ್ರವಾರದ ದಿನಗಳಲ್ಲಿ ನೀವು ಈ ತಂತ್ರವನ್ನು ಮಾಡ್ಕೊಂಡಿದ್ದೇ ಆದರೆ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಖಂಡಿತ ನಿಮ್ಮಂತೆ ಆಗ್ತಾರೆ. ಮಾಡಿ ನೋಡಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ಧನ್ಯವಾದಗಳು.